ನಮಸ್ಕಾರ ವೀಕ್ಷಕರೇ, ಆದಿವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಇವತ್ತಿನ ಒಂದು ಸಂಚಿಕೆಯಲ್ಲಿ ಲೈವ್ ಕಾರ್ಯಕ್ರಮ ಕೊಡಬೇಕಂತ ಬಂದಿದ್ದೇವೆ. ಏನಪ್ಪ ಅಂದರೆ, ಪ್ಲಿಂತ್ ಹೈಟ್ ಎಷ್ಟಿರಬೇಕು ಅಂತೇಳಿ ಸುಮಾರು ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ಲೈವ್ ಕಾರ್ಯಕ್ರಮ ತೋರಿಸ್ಬೇಕಂತ ನಾನು ನಿಮಗೆ ಒಂದು ಸ್ಪಾಟಲ್ಲಿ ಕರ್ಕೊಂಡ್ಬಂದಿದ್ದೀನಿ. ಇದು ಈ ಒಂದು ಸೈಟು ನೋಡಿ, ಈ ಮನೆಗೆ ಪಶ್ಚಿಮ ದಿಕ್ಕು ಇರುವಂಥ ಒಂದು ಮನೆ, ಪಶ್ಚಿಮ ದಿಕ್ಕು ಇರುವಂಥ ಒಂದು ಮನೆ ಇದು. ಇದು ನೋಡಿ, ಇದು ಹೈಟ್ ಎಷ್ಟು ಮಾಡ್ಕೊಂಡಿದ್ದಾರೆ. ಇದು ರೋಡ್ ಲೆವೆಲ್ಗಿಂತ ಒಂದು ಅಡಿ ಹೈಟ್ ಇದೆ ಅಷ್ಟೇ. ನಾಳೆ ದಿನ ಈ ರೋಡ್ಗೆ ಕಾಂಕ್ರೀಟ್ ಮಾಡಿದ್ರು ಅಥವಾ ಟಾರ್ ಮಾಡಿದಾಗ ಇದು ಮನೆ ರೋಡ್ ಲೆವೆಲ್ಗೆ ಬಂದ್ಬಿಡ್ತು. ಮತ್ತು ಇದು ಯಾವುದೇ ಕಾರಣಕ್ಕೂ ಮನೆಯಿಂದ ಹೈಟ್ ಮಾಡೋಕ್ಕಾಗಲ್ಲ ನಾವು. ಅರ್ಥ ಮಾಡ್ಕೊಳ್ಳಿ, ನಾವು ಲಕ್ಷಾಂತರ ರೂಪಾಯಿ ಹಾಕಿ ಬಂಡವಾಳ ಹಾಕಿ ಮನೆ ಕಟ್ತೀರಿ. ನಾವು ಸುಖವಾಗಿ ಚೆನ್ನಾಗಿ ಇರಬೇಕಂದರೆ ನಮ್ಮ ಮಕ್ಕಳು ಫ್ಯೂಚರಲ್ಲಿ ಚೆನ್ನಾಗಿರಬೇಕು. ಇನ್ನೊಂದು 5 ವರ್ಷದ ಮೇಲೆ ಇನ್ನು ಇದ್ರ ಮೇಲೆ ಇನ್ನೊಂದು ರೋಡ್ ಬರುತ್ತೆ, ಆಗ ಈ ಮನೆ ಡೌನ್ ಆಯಿತು ರೋಡ್ಗಿಂತ ಹೈಟು. ಯಾರೆಲ್ಲ ಮನೆ ರೋಡ್ ಹೈಟ್ಗಿಂತ ಕೆಳಗಿದೆ ಅಂತ ಇಟ್ಕೊಳ್ಳಿ, ಆ ದಿನೇ ಅವರ ಅಭಿವೃದ್ಧಿ ಕೂಡ ಅಧೋಗತಿಗೆ ಹೋಗುತ್ತೆ, ಮೇಲಂತೂ ಬರಲ್ಲ ಅವರು. ಯಾವುದೇ ಒಂದು ವಿಷಯ ಆಗ್ಬೋದು, ದುಡ್ಡು ಕಾಸಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಮತ್ತು ಇನ್ನು ಯಾವುದೇ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಅವರು ವೀಕು, ಅಂದರೆ ಡೌನ್ವರ್ಡ್ಸೇ ಅವರು, ಮತ್ತೆ ಮೇಲೆ ಹೇಳೋಕ್ಕಾಗಲ್ಲ ಅವರು. ನಾವಿಷ್ಟು ದುಡ್ಡು ಖರ್ಚು ಮಾಡಿ ಮನೆ ಕಟ್ಟಬೇಕಾದ್ರೆ ನಾವು ಯಾಕೆ ಹೈಟ್ ಮನೆ ಮಾಡ್ಕೊಳ್ಬಾರ್ದು? ನಾವು ಕನಿಷ್ಠ 3 ರಿಂದ 3.5 ಅಡಿ ಹೈಟು ನಾವು ಮಾಡ್ಕೊಳ್ಬೇಕಾಗಿರೋದು. ಅದು ಬಿಟ್ಟು ಈ ಥರ ಮಾಡಿಕೊಂಡಾಗ ನಾವು ಈ ಮೇಸ್ತ್ರಿಗಳಿಗೆ ನಾವು ಕಾಂಟ್ರಾಕ್ಟ್ ಕೊಟ್ಬಿಡ್ತೀರಿ. ಆ ಮೇಸ್ತ್ರಿ ಏನು ಮಾಡ್ತಾರೆ, ಒಪ್ಪಂದ ತೆಗೆದುಕೊಂಡ್ಬಿಟ್ಟು ಅವ್ರು ಮಾಡೋದೇ 1.5 ಅಡಿ ಹೈಟ್ಗೆ ಪ್ಲಿಂತ್ ಲೆವೆಲ್ಲು. ನೀವು ಹೋಗಿ ಹೊಸದರಲ್ಲಿ ತುಂಬ ಚೆನ್ನಾಗಿರ್ತೀರ. ಇದೇ ರೋಡ್ಗೆ ಈಗ ಮಣ್ಣಿನ ಒಂದು ರಸ್ತೆ ಇದೆ, ಈ ರಸ್ತೆಗೆ ಟಾರ್ ಹಾಕ್ತರು, ಕಾಂಕ್ರೀಟ್ ಹಾಕ್ತರು, ಆವಾಗ ಏನಾಗುತ್ತೆ, ಆ ಮನೆ ಡೌನ್ ಬಂತಲ್ವ? ಮತ್ತೆ ನೀವು ಎಷ್ಟು ಲಕ್ಷ ಖರ್ಚು ಮಾಡಿ ಮತ್ತೆ ಅದನ್ನ ಹೈಟ್ ಮಾಡೋಕ್ಕಾಗತ್ತಾ? ಹೈಟ್ ಆಗೋದಿಲ್ಲ. ಹಾಗಿದ್ರೆ ಯಾವ ರೀತಿ ಇರಬೇಕು ಅನ್ನೋದನ್ನ ಫಾಲೋ ಮೀ, ಯಾವ ರೀತಿ ಇರಬೇಕು ಅನ್ನೋದನ್ನ ಒಂದು ನಿಮಗೆ ಸಾಕ್ಷಿ ಕೊಡ್ತಿದ್ದೀನಿ ನೋಡಿ. ಈ ಮನೆಗೆ ಪೂರ್ವದ ರಸ್ತೆ ಇದು ನೋಡಿ, ಎಷ್ಟು ತುಂಬ ಚೆನ್ನಾಗಿ ಹೈಟ್ ಮಾಡಿದ್ದಾರೆ. ಇದು ರೋಡ್ ಲೆವೆಲ್ಗಿಂತ 3.5 ಅಡಿ ಹೈಟ್ ಇದೆ. ಈ ರೀತಿ ಇರಬೇಕು. 50 ವರ್ಷ ಆದರೂ ಕೂಡ ಈ ಮನೆ ಯಾವುದೇ ಕಾರಣಕ್ಕೂ ರೋಡ್ ಲೆವೆಲ್ಗಿಂತ ಕೆಳಗೆ ಹೋಗಲ್ಲ. ಅರ್ಥ ಮಾಡ್ಕೊಳ್ಳಿ. ನಾವು ಬದುಕಿ ಬಾಳಬೇಕಂದ್ರೆ, ಚೆನ್ನಾಗಿರ್ಬೇಕಂದ್ರೆ ರೋಡ್ ಲೆವೆಲ್ಗಿಂತ ಹೈಟ್ ಇರಬೇಕು. ಇದು ಯಾವುದೇ ಕಾರಣಕ್ಕೆ ಇದರಲ್ಲಿ ಡಿಫೆಕ್ಟ್ ಅನ್ನೋದಿಲ್ಲ ಪ್ಲಿಂತ್ ಲೆವೆಲಲ್ಲಿ. ಮತ್ತೆ ನಾವು ಇಲ್ಲೇನು ಮಾಡ್ತೀರಿ, ಕಾಂಕ್ರೀಟ್ ಹಾಕಿ ಮತ್ತೆ ಇದು ಮಾಡ್ತೀರಿ, ಹೈಟ್ ಮಾಡ್ತೀರಿ, ಮತ್ತೆ ಒಂದು 3 ಇಂಚು 4 ಇಂಚು ಹೈಟ್ ಬರುತ್ತೆ ಅಲ್ವಾ? ಹಾಗೆ ನೋಡಿ, ಕಾರ್ಗೆ ಈ ಕಡೆ ಸ್ವಲ್ಪ ಹೈಟ್ ಕಮ್ಮಿ ಮಾಡಿದ್ದಾರೆ ಈಶಾನ್ಯದಲ್ಲಿ, ಯಾಕಂದರೆ ಕಾರ್ ಎಂಟ್ರಿ ಆಗಬೇಕು, ರ್ಯಾಂಪ್ ಮಾಡ್ಕೊಳ್ತಾರೆ, ರ್ಯಾಂಪಿಗೆ ಹೋಗಿ ಹತ್ತೋದಕ್ಕೆ. ಅರ್ಥ ಮಾಡ್ಕೊಳ್ಳಿ, ನಾವು ಯಾವತ್ತೇ ಇದ್ದರೂ ಹೈಟು 3.5 ಅಡಿಗಳಿಂದ ಹೈಟ್ ಇರಬೇಕು ಮನೆ. ಇದು ತುಂಬ ವಾಸ್ತು ರೀತಿಯಲ್ಲಿ ಇದು ಉತ್ತಮವಾದದ್ದು, ಉತ್ತಮ ಫಲ ಕೊಡುತ್ತೆ. ಹಾಗೆ ಇಲ್ಲಿ ಇರುವಂಥ ವಾಸ ಮಾಡೋಂಥವ್ರು ಅಭಿವೃದ್ಧಿ, ಯಶಸ್ಸು, ಏಳಿಗೆ ತುಂಬ ಚೆನ್ನಾಗಿ ಕಾಣ್ತಾರೆ. ಈ ಪ್ಲಿಂತ್ ವಿಚಾರದಲ್ಲಿ ಮಾತ್ರ, ಎಲ್ಲ ವಿಚಾರದಲ್ಲೂ ತಿಳ್ಕೊಂಬೇಡಿ. ಈ ರೀತಿ ಹೈಟ್ ನಾವು ಮಾಡ್ಕೊಳ್ಬೇಕು. ನಾವು ಯಾರಿಗೆ ಕಾಂಟ್ರಾಕ್ಟ್ ಅಂತ ಕೊಟ್ಟಾಗ, ಒಪ್ಪಂದ ಅಂತ ಕೊಟ್ಟಾಗ ಅವರಿಗೆ ಮೊದಲೇ ಹೇಳ್ಬೇಕು, ಅವ್ರಿಗೆ ನಮಗೆ ಇಲ್ಲಿ ಈ ರೀತಿ ಹೈಟ್ ಮಾಡಿಕೊಡ್ಬೇಕು ಅಂತೇಳಿ. ಅದು ಎಕ್ಸ್ಟ್ರಾ ದುಡ್ಡು ಏನಾಗುತ್ತೆ ಅದನ್ನ ಪೇ ಮಾಡಿಬಿಡಿ. ನಿಮ್ಮದೇ ಮನೆ ಅಲ್ವಾ, ನೀವೇ ಯಾಕೆ ಚೆನ್ನಾಗಿ ಕಟ್ಕೊಂಡು ಬದುಕಬಾರ್ದು? ನಾವು ಅವ್ರಿಗೆ ಒಪ್ಪಂದ ಕೊಟ್ಬಿಟ್ಟಿದ್ದೀರಿ, ಅವ್ರು ಇಷ್ಟೇ ಹೈಟ್ ಮಾಡೋದು ಅಂತ ಹೇಳಿ ಕೂತ್ಕೊಳ್ತಾರೆ. ಅಷ್ಟಕ್ಕೆ ನೀವು ಫಿಕ್ಸ್ ಆಗಬೇಡಿ. ನೀವು ವಾಸ ಮಾಡುವಂಥ ಮನೆ ನೀವು ಚೆನ್ನಾಗಿರ್ಬೇಕಂದ್ರೆ ಹೈಟಲ್ಲಿರಬೇಕು. ನಾವು ರೋಡ್ ಲೆವೆಲ್ಗಿಂತ 3.5 ಅಡಿಗಳಿಗಿಂತ ಹೈಟ್ ಇದ್ದಾಗ ಅವರು ಯಶಸ್ಸು ಕಾಣ್ತಾರೆ, ಸಕ್ಸಸ್ಫುಲ್ ಮ್ಯಾನ್ ಈ ಪ್ಲಿಂತ್ ವಿಚಾರದಲ್ಲಿ. ಹಾಗಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಈ ರೀತಿ ಮನೆಗಳು ಮಾಡ್ಕೊಳ್ಳಿ, ಕಟ್ಕೊಳ್ಳಿ. ಇಲ್ಲ ಬಡ್ಜೆಟ್ ಜಾಸ್ತಿ ಆಗುತ್ತೆ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ದಯವಿಟ್ಟು ಆ ರೀತಿ ಮಾಡೋಕೆ ಹೋಗಬೇಡಿ. ಪಕ್ಕದಲ್ಲಿ ಒಂದು ಮನೆ ಕಟ್ಕೊಂಡಿದ್ದಾರೆ, ಆ ಮನೆಗಿಂತ ಈ ಪ್ಲಿಂತ್ ಲೆವೆಲ್ ಹೈಟ್ ಇದೆ. ನಾವು ಕಡಿಮೆ ಖರ್ಚು ಕಡಿಮೆ ಬಡ್ಜೆಟ್ ಅಂದ್ಬಿಟ್ಟು ನಾವು ಹೈಟ್ ಕಮ್ಮಿ ಮಾಡ್ಕೊಂಡ್ರೆ ನಾವು ವೀಕ್ ಆಗ್ತೀರಿ. ನಾವು ಎಲ್ಲ ವಿಚಾರದಲ್ಲೂ ಕೂಡ ಸಕ್ಸಸ್ ಆಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ನಾವು ಹೈಟ್ ಮಾಡ್ಕೊಳ್ಳೇಬೇಕು ಪ್ಲಿಂತ್ ಲೆವೆಲ್ನ. ನಾವು ಇದರಲ್ಲಿ ಜಿಪ್ಪುಣತನ ತೋರಿಸಿದ್ರೆ ನಾಳೆ ದಿನ ಫ್ಯೂಚರಲ್ಲಿ ನಮ್ಮ ಮಕ್ಕಳಿಗೂ ಕೂಡ ತೊಂದರೆ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ನಮ್ಮ ಇಂಪ್ರೂವ್ಮೆಂಟ್ ನಾವೇ ತುಳ್ಕೊಂಡಂಗೆ. ಇಲ್ಲ ನಮ್ಮ ಕೈಯಲ್ಲಿ ಹೈಟ್ ಬಂಡವಾಳ ಇಲ್ಲ, ಸುಮ್ಮನಿರ್ರಿ, ಬಂಡವಾಳ ರೆಡಿ ಮಾಡ್ಕೊಂಡು ಹೈಟ್ ಮಾಡ್ಕೊಳ್ಳಿ. ಇದಕ್ಕೆ ಬೇರೆ ಎಕ್ಸ್ಟ್ರಾ ಖರ್ಚು ಮಾಡಬೇಕು ಅಂದ್ರೆ ಹೌದು ಖರ್ಚು ಮಾಡಬೇಕು, ನಿಮ್ಮದೇ ಮನೆ ನೀವೇ ಕಟ್ಕೊಂಡು ನೀವೇ ಇರೋಂಥವ್ರು. ಹಾಗಾಗಿ ಮನೆ ಹೈಟು ಮಾಡ್ಕೊಳ್ಳೇಬೇಕು. 3.5 ಅಡಿ ಹೈಟ್ಗಳಿಗಿಂತ ಎತ್ತರ ಇದ್ದರೆ ಒಳ್ಳೆಯದು. ಆ ಒಂದು ಮನೆ ನಿಮಗೆ ತೋರಿಸಿದ್ದೆ, ಆ ಮನೆ ಹೈಟು ಕಡಿಮೆ ಇದೆ ಈಗಲೇ. ನಾಳೆ ಹೇಗೆ ಅವರು ಇಂಪ್ರೂವ್ಮೆಂಟ್ ಆಗೋಕ್ಕೆ ಸಾಧ್ಯ ಅಲ್ಲಿ? ಅರ್ಥ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಪಕ್ಕದೊಂದು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ, ಆ ಮನೆಗಿಂತ ಇದು ಹೈಟ್ ಇದೆ. ಅರ್ಥ ಮಾಡ್ಕೊಳ್ಳಿ. ಯಾವತ್ತೂ ಅಷ್ಟೇ ನಾವು ಹೈಟಲ್ಲಿದ್ದರೆ ನಾವು ಕಿಂಗ್ ಥರ ಇರ್ಬೋದು. ರೋಡ್ ಏನಿದೆ ಆ ಟ್ಯೂಬ್ ಲೆವೆಲ್ ಅಂತ ಇಟ್ಕೊಂಡು ನಾವು ಪ್ಲಿಂತ್ ಏನಿದೆ ಈ ಲೆವೆಲ್ಲಿಗೆ 3.5 ಅಡಿಗಳಷ್ಟು ಇರಬೇಕು ಹೈಟು. ಕಡಿಮೆ ದುಡ್ಡಿಗೆ ಮನೆ ಸಿಕ್ತು ಅಂತೇಳಿ ರೋಡ್ ಲೆವೆಲ್ಗಿಂತ ಕಡಿಮೆ ಇರುವಂತಹ ಮನೆಗಳನ್ನ ಪರ್ಚೇಸ್ ಮಾಡ್ತಾರೆ, ಅವರು ಅದೇ ರೀತಿ ವೀಕ್ ಆಗ್ತಾರೆ, ಅವರು ಕಡಿಮೆ ಆಗ್ಬಿಡ್ತಾರೆ. ಯಾರೇ ಮನೆ ಕಟ್ಕೊಳ್ಳೋದಾದರೆ ರೋಡ್ ಲೆವೆಲ್ಗಿಂತ ಹೈಟ್ ಇರುವಂಥ ಮನೆಗಳನ್ನ ಕಟ್ಕೊಳ್ಳಿ, ನೀವು ಚೆನ್ನಾಗಿ ಬದುಕಿ ಬಾಳಿ ಅಂತ ನಾನು ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ನಾನು ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಗೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.